Good morning. Morning.
Hi, good morning friends, ಎಲ್ಲರೂ ಹೆಂಗ ನೋಡಿ ಫ್ರೆಂಡ್ಸ್, ಹೆಂಗ್ ಕುಂತಾನೆ. ನೀರು ಅಷ್ಟೇನು ಕ್ಲಿಯರ್ ಇರಂಗಿಲ್ಲ. ಸ್ವಲ್ಪ ಎದುರ್ತ. ಅಯ್ಯೋ,
ಇದು ಕರ್ಬೇವ್ ಹರ್ಕೊಳಕ್ ಬಂದ.
ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? I hope ಎಲ್ಲರೂ ಚಲೋ ಅದಿರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗದೀನಿ. ಎಲ್ರದ್ದು ಟೀ ಕಾಫಿ ಆಯ್ತಾ? ನಂದೇನು ಟೀ ಕಾಫಿ ಆಗಿಲ್ಲ, ಈಗಿನ ಮಕ್ಕ ತಗೊಂಡೆ ಜಸ್ಟ್ ಈಗ ಕಾಫಿ ಮಾಡ್ಕೊಂಡು ಕುಡಿಬೇಕು. ನಾಷ್ಟಕ್ಕೆ ಅವಲಕ್ಕಿ ರೆಡಿ ಮಾಡಿಟ್ಟಿದ್ದೀನಿ, ಈಗ ಅವಲಕ್ಕಿ ಮಾಡಬೇಕು. ನಮ್ಮ ಕೆಂಚು ಮಕ್ಕೊಂಡಿದ್ದಾನೆ, ನೆಕ್ಕೊಂತ ಮೈಯೆಲ್ಲ ನೆಕ್ಕೊಂತಿದ್ದಾನೆ. ಕೆಂಚು ಬಿಸ್ಕಿಟ್ ತಗೋ, ಬಿಸ್ಕಿಟ್ ಬಿಸ್ಕಿಟ್ ಅಂದ್ರೆ ಕಿಂಗ್ ಇರ್ತವೆ. ಬನ್ನಿ, ನಿನ್ನೆ ಸಾರಿ ನಿನ್ನೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಬ್ಲಾಗ್ ಹಾಕಿಲ್ಲ. ಎಲ್ಲರೂ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ಕಾಫಿ ಮಾಡ್ಕೊಂಡು ಕುಡಿಯೋಣ, ನಾಷ್ಟ ರೆಡಿ ಮಾಡ್ತೀನಿ. ಇವತ್ತಿನ ನನ್ನ ಡೇ ಹೆಂಗೋಗುತ್ತೆ ಅಂತೇಳಿ ನೋಡ್ಕೊಂಬರೋಣಂತೆ. ಸಾಂಗ್ ಹಚ್ಕೊಂಡಿದ್ದೀನಿ, ಒಂದು ಸಾಂಗ್ ಕೇಳೋಕ್ಕೆ ಒಂದು ಮಸ್ತ್ ಮಜಾ ಬರುತ್ತೆ. ಬನ್ನಿ, ಕಮ್ ಕಮ್ ಬನ್ನಿ ಮಾಡೋಣ. ಇವತ್ತು ಅವಲಕ್ಕಿ ರೆಡಿ ಮಾಡ್ತಾ ಇದ್ದೀನಿ. ಅವಲಕ್ಕಿ ಉಪ್ಪಿಟ್ಟು ಇದೇ ಫೇವ್ರೆಟ್ ಆಗ್ಬಿಟ್ಟತಿ ಫ್ರೆಂಡ್ಸ್. ಈ ಉಪ್ಪಿಟ್ಟು ಅಂದ್ರೆ ಈಗಿನ ಈ ದಿವಸದಲ್ಲಂತೂ ಉಪ್ಪಿಟ್ಟು ಭಾಳ ಎಲ್ಲರಿಗೂ ಫೇವ್ರೆಟ್ ಆಗಿರ್ತತಿ. ಯಾಕಂದ್ರೆ ಚಳಿ ನೋಡಿದ್ರ ಎಷ್ಟೈತೆ, ಅದಕ್ಕೆ ಎಲ್ಲರಿಗೂ ಉಪ್ಪಿಟ್ಟು ಅಂದ್ರೆ ಈ ದಿನದಲ್ಲಿ ಫೇವ್ರೆಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಬನ್ನೀಗ ಅವಲಕ್ಕಿ ಮಾಡ್ತಾ ಇದ್ದೀನಿ. ನನಗೆ ಫ್ರೀ ಈ ದಿನದಲ್ಲಿ ಸಂಡೇ ಒಂದಿನ ಏನಾದರೂ ಇಡ್ಲಿ ದೋಸೆ ಆ ಥರ ಮಾಡ್ಬೋದು, ಯಾಕಂದ್ರೆ ಆರಾಮ್ಸೆ ಮನೇಲಿ ಇದ್ಕೊಂಡು ತಿನ್ಬೋದು, ಎಲ್ಲರೂ ಇರ್ತೀವಿ. ಸೊ ಈ ಶನಿವಾರ ಸೋಮವಾರದಿಂದ ಶನಿವಾರದವರೆಗೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಮಾಡಿದ್ರು ಯಾರೂ ತಿನ್ನೋರಿರಲ್ಲ. ಸೊ ಹಂಗಾಗಿ ನಾನು ಮಾಡೋಂಗಿಲ್ಲ ಫ್ರೆಂಡ್ಸ್. ಏನಿದ್ರು ಅವಲಕ್ಕಿ, ಉಪ್ಪಿಟ್ಟು, ಮ್ಯಾಗಿ, ಪಾಸ್ತಾ, ಸೋಸಿದ ಮಂಡಕ್ಕಿ ಇನ್ನೇ ಮಾಡ್ತಾ ಇರ್ತೀನಿ ನಾನು. ಕರ್ಬೇವು ಖಾಲಿ ಆಗ್ಬಿಟ್ಟೈತೆ, ತೊಗೊಂಬರ್ಬೇಕಾಗಿತ್ತು. ನಗುವಿನ ಮೆಣಸಿನ್ಕಾಯಿ ಫುಲ್ ಸ್ಟ್ರಾಂಗ್ ಇದಾವೆ, ಗುಡ್ ಮೆಣಸಿನ್ಕಾಯಿ ತಂದ್ಬಿಟ್ಟಿದ್ದೀನಿ.
ಸ್ವಲ್ಪ ಫ್ರೈ ಆಗಲಿ, ಮೆಣಸಿನ್ಕಾಯಿ ಫ್ರೈ ಆದರೆ ತಿನ್ನಕ್ಕೆ ಒಂಥರ ಟೇಸ್ಟ್ ಅನಿಸ್ತದೆ. ನಾನಂತೂ ಮೆಣಸಿನ್ಕಾಯಿ ನಂತರ ಆರ್ಸಿರಲ್ಲಪ್ಪ, ಅಲ್ಲೊಂದು ಇಲ್ಲೊಂದು ಬರ್ತಾವಲ್ಲ, ಕಡ್ಕೊಂಡು ಕಡ್ಕೊಂಡು ತಿಂತೀನಿ. ಅದ್ರ ಮಜಾನೇ ಬೇರೆ ಇರುತ್ತೆ ತಿನ್ನೋಕೆ, ಚೆನ್ನಾಗಿರುತ್ತೆ ಟೇಸ್ಟು. ಫಸ್ಟ್ ಅವಲಕ್ಕಿ ಮಾಡಿ ಕಾಫಿ ಮಾಡ್ಕೊಂಡ್ಬಿಡ್ತೀನಿ. ಇವತ್ತೇನು ನಾಷ್ಟ ತಿಂದೆ ಕಾಫಿ ಕುಡಿಬೇಕಾಗ್ತದೇನೋ ಗೊತ್ತಿಲ್ಲ. ಟೈಮ್ ಬಂದು ಈಗ ಒಂಬತ್ತಾಗೈತಿ ಫ್ರೆಂಡ್ಸ್. ಬೇಗ ಅಂದ್ರೂ ಏಳು ಗಂಟೆಗೆ ಎದ್ದಾಳ್ತೀವಲ್ಲ, ಎಷ್ಟು ಚಳಿ ಇರುತ್ತೆ ಗೊತ್ತಾ? ಬನ್ನಿ ನಾಷ್ಟ ಮಾಡ್ಕೊಂಡು ತಿನ್ಬೇಕಾದ್ರೆ ಸಿಗ್ತೇವಂತ, ಓಕೆನಾ? ಶೇಂಗಾ ತಿಂತಾ ಇದ್ದೀನಿ, ಹೆಲ್ತಿ ಭಾಳ ಚಲೋ ಶೇಂಗಾ. ಕಣ್ಣಲ್ಲಿ ಮುಚ್ಚಿಡಲ ನನ್ನನೇ ಮುಚ್ಚಿಡಲ, ಹೇಗಪ್ಪ ಕಾಪಾಡಲಿ ಚಿನ್ನದಂತ ಹುಡುಗ, ನನ್ನವರು ನನ್ನ ಹುಡುಗ ಇವನು, ಬರ್ತೇನೋ ನಂದೇ ದೃಷ್ಟಿ ಏನು. ಏ ಚಿನ್ನ ಮುಚ್ಚಿಟ್ಟರು ಬಚ್ಚಿಟ್ಟರು ನನ್ನಿವಾಗಿರುವೆ. ಏ ಚಿನ್ನ ನೆರಳಾಗಿರುವೆ, ಗೊಂಬೆಯಂತ ಹುಡುಗಿ. ಹಾಯ್ ಹಲೋ, ಬನ್ನಿ ಫ್ರೆಂಡ್ಸ್ ಎಲ್ಲರೂ ನಾಷ್ಟ ಮಾಡೋಣ. ಬಿಸಿ ಬಿಸಿ ಅವಲಕ್ಕಿ. ಹ್ಮ್ ಕಾಫಿಗೆ ಇಟ್ಕೊಂಡಿದ್ದೀನಿ. ಮಸ್ತಾಗೈತಿ ಫ್ರೆಂಡ್ಸ್ ಅವಲಕ್ಕಿ. ನಾಷ್ಟ ತಿಂದ ಟೀ ಕುಡಿದ್ಬಿಡ್ತೀನಿ, ಯಾಕಂದ್ರೆ ಏನು ಏನು ಏನ್ ಬೇಕು ಹಿಂಗೆ ಮಾಡ್ತಾನೆ.
ನನ್ನ ಬಿಸ್ಕಿಟ್ ಖಾಲಿ ಆಗ್ಯಾವ ನನ್ನ ನಿನ್ನವು ಎಲ್ಲ ಚಾಂಪಿ ಕೊಟ್ಟೆ ನಾನು, ನಿನಗಿಲ್ಲ ಬಿಸ್ಕಿಟ್. ಹ್ಮ್ ಶೇಂಗಾ ಬೀಜ ಅಂದ್ರೆ ಜಾಸ್ತಿನೇ ಹಾಕಿದ್ದೀನಿ, ಯಾಕಂದ್ರೆ ಅದು ಚೆನ್ನಾಗಿ ಫ್ರೆಂಡ್ಸ್ ಹೆಲ್ತಿಗೂ ಚೆನ್ನಾಗೆ, ಹಿಂಗಾರ ಹಾಕಿ ತಿಂತೀವಲ್ಲ, ಸೊ ಅದಕ್ಕೋಸ್ಕರ. ಕಾಣಿಸ್ತಾ ಇದೆನಾ? ಹ್ಞೂ ಹ್ಞೂ ಕೆಲಸ ಎಲ್ಲ ಆಯಿತು ಆಲ್ಮೋಸ್ಟು, ನಾಷ್ಟ ಆಯಿತು. ಇವತ್ತೇನು ಬುಧವಾರ, ಪೂಜೆ ಲೇಟಾಗಿ ಮಾಡಿದ್ರು ನಡೀತೈತೆ. ನಾನು ಮಧ್ಯಾಹ್ನ ಒಬ್ಬಳೇ ಇರ್ತೀನಿ, ನನಗೆ ನನ್ನ ಪುರ್ತಕ್ಕೆ ಏನಾರು ಮಾಡ್ಕೊತೀನಿ. ಕೆಂಚುಗೂ ನನಗೂ ಹ್ಞೂ ಸಾರಿ ನಾನು ಅವನು ಚಾಂಪು ಮೂವರು, ಕೆಂಚ ನಾನು ಚಾಂಪು ಮೂವರು ಇದೀವಿ. ಮೂವರಿಗೂ ಏನಾರು ಮಾಡ್ಕೋಬೇಕು. ಅವರಿಬ್ರಿಗಂತೂ ಚಪಾತಿನೇ, ಚಾಂಪಿಗೆ ಕೆಂಚಿಗೆ. ಅದು ಎದುರುಗಡೆ ಮನೆ ನಾಯಿ ಐತಲ್ಲ ಫ್ರೆಂಡ್ಸ್, ಅವ್ರು ಊರಿಗೆ ಹೋಗಾರ, ನಮಗೆ ಹೇಳೋಗಾರ. ಬಟ್ ಅಕ್ಕ ಕೆಲಸದಕ್ಕ ಬಂತಂದ್ರೆ ಕೊಟ್ಟೋಗ್ತಾಳೆ ಚಪಾತಿನ. ಒಂದು ವೇಳೆ ಬಂದಿಲ್ಲ ಅಂದ್ರೆ ನಾನೇ ಹಾಕ್ತೀನಿ. ನಮ್ಮ ಚ ನಮ್ಮ ಕೆಂಚಕ್ಕೆ ಬಿಡ್ಚಿದ್ದೀನಿ ತಡಿ, ಒಳಗೆ ಬರ್ತಾನೆ ಬರ್ತಾನೇನೋ ತಡಿ ನೋಡೋಣ್ರಿ. ಹೊರ ಒಳ ಹೊರಗೆ ಹೋಗೋಣ, ಪಕ್ಕ ಬರ್ತಾನೆ. ಬಾ ನನ್ನ ಬರ್ಬೋದು. ಕೆಂಚು ಎಲ್ಲೋಪ ಬಿಸ್ಕಿಟು? ಅಮ್ಮು ಅಮ್ಮು ಕುಟ್ಟಿ, ಅಮ್ಮು ಕುಟ್ಟಿರೇ, ಚಿನ್ನಿ ಪಪ್ಪರೇ, ಬಂದ ಬಿಸ್ಕಿಟು.
ನನ್ನ ಬಿಸ್ಕೆಟ್ ಬೇಕಾ? ಬಾ ಮತ್ತೆ ಒಳ ಬಾ, ಇಲ್ಲಿ ಬಾ, ಒಳಗ್ ಬಾ. ಅವನು ಹೊರಗದಾನ, ಅಲ್ಲಿ ಹೋಗ್ಬೇಕೀಗ, ಆಟ ಆಡಿಸ್ಬೇಕು ಅವನಿಗೆ. ಕೆಂಚು ಇಡೀ ಬಾ ಬಾ ಇಡಿ ನೋಡಿ, ಅಲ್ಲೆಲ್ಲ ಹೋಗ್ಬಾರ್ದು. ಇಲ್ಲಿ ಬಾ, ಇಲ್ಲಿ ಬಾ. ಫ್ರೆಂಡ್ಸಿಗೆ ಆಟ ಬಿಸ್ಕೆಟ್ ನೀನು ಅಲ್ಲೇದವ ನೋಡು, ಅಲ್ಲೇದವ ತಗೊಳಣ ಬಿಸ್ಕೆಟ್ ತಗೊಳಣ. ಹ್ಮ್ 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 ಎಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್ ನಿಮಗೆ, ಕಾಣಿಸಲ್ಲ ನಿಮಗೆ, ಸಲ ತೋರಿಸ್ತೀನಿ. ಕ್ಷಣ ಅದ ನೀವು. ಹ್ಞೂ ಬಿಸ್ಕೆಟ್ ಬೇಕಾ? ಹಾಂ ಹಾಂ ಬಿಸ್ಕೆಟ್ ಬೇಕಾ? ಹ್ಞೂ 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 ಬಿಸ್ಕೆಟ್ ಬೇಕಾ? ಹ್ಞೂ ತೊಗೊಂಬರ ತೊಗೊಂಬರ ಬಾ, ಕೊಡ್ತೀನಿ ಬಿಸ್ಕೆಟ್. ಎಲ್ಲದಮ್ಮ ಬಿಸ್ಕೆಟ್? ಎಲ್ಲದ ನಾವು ನನ್ನ ಬಿಸ್ಕೆಟ್ ಎಲ್ಲದ? ಬಂಗಾಳಿ ಅಮ್ಮ ಕೊಟ್ಟಾರೆ. ಎಷ್ಟು ಶಾಣ ಐತೆ ಫ್ರೆಂಡ್ಸ್, ನನಗಂತೂ ಬಿಟ್ಟಿರಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತೈತಿ. ಏನೋ ಗೊತ್ತಿಲ್ಲ, ಐದು ನಿಮಿಷ ಬಿಟ್ಟಿರಕ್ಕಾಗಲ್ಲ. ಎಲ್ಲರೂ ಹೋದಂದ್ರೆ ಹುಡ್ಕೊಂಡ ಬರ್ತೀವಿ ನಾವು. ನಾವು ಇವನಿದ್ರೆ ಒಂದು ಸ್ವಲ್ಪ ನಮಗೆ ಬೂಸ್ಟರ್ ಎನರ್ಜಿ ಇದ್ದಂಗೆ, ನಮಗೆ ಆ್ಯಕ್ಟಿವ್ ಇರ್ತೀನಿ ನಾನು ಸಹ ಇವನ ಜೊತೆಗೆ. ಅಲ್ಲ ನನ್ನ ಬಿಸ್ಕಿ ಬೇಕು, ಬಿಸ್ಕಿ ತಿನ್ನೋರು. ಹಾಂ ಬಾ, ಎಲ್ಲೋ ಎಲ್ಲೋ ಬಿಸ್ಕಿ ಇಲ್ಲಿ ಬಾರೋ ಬಾ. ಫ್ರೆಂಡ್ಸ್ ಇದು ನಿಮಗೆ ಬೇಕಾ? ಹಾಂ ಫ್ರೆಂಡ್ಸಿಗೆ ಕೊಡ್ತೀನಿ ನಿನಗಿಲ್ಲ. ಫ್ರೆಂಡ್ಸ್ ಬೇಕಾ ಇದು ಬಿಸ್ಕಿ? ಇವ್ರಿಗೆ ಬೇಡ ಅಂತ ಬಿಡಿ, ನಿನಗೆ ಬೇಡ? ಹಾಂ ಬೇಡ ನಿನಗೆ? ಹಾಂ ಬೇಕಾ ಬೇಡ ಹೇಳು, ಅವ್ರಿಗೆ ಕೊಡ್ಲಾ? ತಗೋರಿ ಫ್ರೆಂಡ್ಸ್ ನಿಮಗೆ. ನಿನಗೆ ಹಾಕ್ತೀನಿ ಮಗನೇ, ನಿಮಗೆ ತಿನ್ಲ ಇನ್ನು ಯಾರಿಗೆ ಹಾಕೋಣ? ಬನ್ನಿ ಫ್ರೆಂಡ್ಸ್, ಚೆಕ್ ಮಾಡಿ. ಬೇಕಾ ಬೇಕಾ?
ಫ್ರೆಂಡ್ಸ್ ಎಷ್ಟು ಆ್ಯಕ್ಟಿವ್ ಅದ. ಬಿಸ್ಕೆಟ್ ಅಂದರೆ ಚಪಾತಿ, ಹಾಲು, ಅನ್ನ, ರೊಟ್ಟಿ, ಅನ್ನ ಆಗಲ್ಲ. ಅದು ಬಿಸಿ ಚಪಾತಿ ಇದ್ರೆ ಅಷ್ಟೇ ತಿಂತಾನೆ, ಇಲ್ಲಾಂದ್ರೆ ತಿನ್ನಲ್ಲ. ಅಲ್ಲ ಹಾಕೋಣ. ಅವನಿಗೆ ಚಾಂಪನ್ ನೋಡ್ಬರ್ರಿ, ಅವನು ಅಲ್ಲಿ ನಿಂತಿರ್ತಾನೆ, ತೋರಿಸ್ತೀನಿ. ನಡಿ ನಡಿಮಾ, ಆ ಕಡೆ ನಡಿ. ಚಾಂಪು ನಿಂತವನ, ಆ ಕಡೆ ಹೋಗಿರ್ಬೇಕು ಅವನು. ಬಂದೆ ನೋಡಿ ಫ್ರೆಂಡ್ಸ್, ಅಲ್ಲಿ ನೋಡ್ತಾನೆ ಅವನು. ಕಾಣಿಸ್ತತೆ ಇಲ್ಲ ನಿಮಗೆ ಗೊತ್ತಿಲ್ಲ. ಈ ಕಡೆ ಆ ಕಡೆ ಗೇಟ್ ಒಳಗೆ ನೋಡತ್ತಾನ, ನಿಮಗೆ ಕಾಣಿಸ್ತಾ ಇಲ್ಲ. ಹ್ಞೂ, ಬಂದ, ಹಾಂ ಬಂದ ನೋಡಿ, ಅದೆಲ್ಲದ ನೋಡ್ರಿ. ಸರಿ, ಕಾಣಿಸ್ತಾವನ ಚಾಂಪು? ಹ್ಞೂ, ನೀವು ಹೋಗಿ ತಿನ್ನು, ಹೋಗು ನೀನು, ಬೀಳ್ತದೆ ಇಷ್ಟ. ಇವನು ನೋಡಿ, ಇವನು ಅಲ್ಲಿದ ಹೋಗಿ ನಿನಗೆ ಹಾಕಿನಲ್ಲ, ಒಟ್ಟು ಕೊಡಂಗಿಲ್ಲ ಅವನಿಗೆ. ನೋಡಿ ಫ್ರೆಂಡ್ಸ್, ಹೆಂಗೆ ತಿಂತಾನೆ ನೋಡಿ ಬಿಸ್ಕಿಟ್ನ. ಇಷ್ಟ ಆಯ್ತಾ? ಇಷ್ಟ ಆಗ್ತೇನೆ ಬಿಸ್ಕಿಟ್. ಅಲ್ಲಿ ಅವನು ತಿಂತವನೆ, ಇಲ್ಲಿ ಇವನು ತಿಂತವನೆ. ಇಲ್ಲಿ ಹಾಕಿ, ಇಲ್ಲಿ ಬೌಲ್ ಒಳಗೆ ಹಾಕಿದ್ರೆ ತಗೊಂಡೋಗಿ ಅದ್ರ ಮೇಲೆ ಇಟ್ಕೊಂಡು ತಿನ್ನೋದು. ಗಣೇಶನಿಗೆ ನಮಸ್ಕಾರ ಮಾಡಿ ಕಾಫಿ ಕುಡಿಯೋಣ ಬನ್ನಿ. ಈ ಸಾಂಗ್ ಕೇಳೋಕ್ಕೆ ಆಗಲಿಲ್ಲ.
ಹೋಗ್ತೀಯಾ ಹೊರಗೆ? ಹೋಗ್ತೀಯಾ? ಹ್ಞೂ ಆಲ್ವಿನ ಹಾಕಲ್ಲ, ಸಾಕು ಸಾಕು, ಜಾಸ್ತಿ ತಿನ್ಬಾರ್ದು. ನನ್ನ ಚಪಾತಿ ರೊಟ್ಟಿ ಅನ್ನ ತಿನ್ನಬೇಕು, ಸಾಕು ತಿನ್ನೋದು. ಅಲ್ಲಿ ಮಣ್ಣಾಗೆಲ್ಲ ಹೋಗ್ಬೇಡ, ಬಾ ಬಾ, ಹೊಡಿತೀನಿ ನಾನು. ಏಯ್, ಬಾ ಬಾ ಬಾಮ. ಇವು- ಇವು- ಟೀ! ಅಮ್ಮ, ಕಾಫಿ ಇಟ್ಟಿನಿ ಯಾಕೋ? ಬಾ, ನಾ ಹೋಗ್ತೀನಿ ನೋಡು, ಬಾಯ್. ಯಪ್ಪ, ಬೀಳ್ತಿ, ಸ್ಕಿಪ್ ಆಗ್ತತಿ ಟೈಲ್ಸ್ ಮೇಲೆ. ನಡಿ ಬಾ ಬಾ, ಈ ಬಿಸ್ಕೆಟ್ ಇಡು ಬಾ. Sit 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 sit. ಹ್ಞೂ ಹಿಂಗೆ ಇರು ಕಟ್ಟೋವರೆಗೂ. ಹಿಂಗೆ ಕುಂತಾನೆ, ಸ್ಟೇ ಹೊಂಟ. ಹೋಯ್, ಹೋಗ್ತೀಯಾ ನೀನು? ನನ್ನ ಬೋರ್ ನೀರು ಬಿಟ್ಟಿದ್ರು ಫ್ರೆಂಡ್ಸ್, ಎಲ್ಲ ತುಂಬ ಬರತ್ತಿತ್ತು. ಹಚ್ಚಿನಿ ಮ್ಯಾಗ. ಕಾರಲ್ಲಿ ಬಂದು ನಿಂದಿರ್ತೆ. ರಂಗೋಲಿ ಎಲ್ಲ ಹೋಗ್ಬಿಡ್ತೀವಿ ಇದು. ಮನೆ ಬಂದರೆ ಮೋಟ್ರ್ ಚಿನಿಲಿ. ನಮ್ಮ ಕೆಂಚು ಮಕ್ಕೊಂಡತಿ. ಇಷ್ಟೊತ್ತನ ಆಟ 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 ಆಡಿ ಮಕ್ಕೊಂಡ. ಅಮ್ಮು ಅಮ್ಮರಿ ಅಮ್ಮರಿ ಅಪ್ಪ ಯಾರ? ನಮ್ಮಪ್ಪರು ಇವರು, ಶಾಣೆ ಬಪ್ಪರು. ಅಪ್ಪ ಯಾರು ನೀವು ನನಗೆ? ಅಪ್ಪಾಜಿ ನೀವು ನನಗೆ, ನಮ್ಮಪ್ಪ ನೀನು ಬಂಗಾಲಿಗಟ್ಟಿ. ಎಷ್ಟು ನನ್ನ ಸ್ಟ್ರಿಕ್ ಇದ್ರೂ ಫ್ರೆಂಡ್ಸ್, ನಾನೇ ಬೇಕಂತ, ನಾನೇ ಬೇಕು ಅದಕ್ಕೆ ಅವನಿಗೆ. ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಹಚ್ಕೊತೀನಿ. ಕೊಬ್ಬರಿ ಎಣ್ಣೆ ಹಚ್ಕೋಬೇಕು ಅಂದ್ಕೊಂಡೆ, ಫುಲ್ ಅದು ಇದು ಆಗ್ಬಿಟ್ಟೈತಿ, ಗಟ್ಟಿ ಆಗ್ಬಿಟ್ಟೈತಿ ಥಂಡಿಗೆ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತೀನಿ, ಆಲ್ಮಂಡ್ ಆಯಿಲ್ ಎಣ್ಣೆ ಹಚ್ಕೊತೀನಿ. ಇದು ಅಷ್ಟೇನು ಪ್ಯೂರ್ ಇರೋಂಗಿಲ್ಲ. ಇದನ್ನೇ ಲೈಟಾಗಿ ಸ್ವಲ್ಪ ಹಚ್ಕೊತೀನಿ, ಜಾಸ್ತಿ ಹಚ್ಕೊ.
ಭಾಳ ದಿನ ಆಗಿತ್ತು ಫ್ರೆಂಡ್ಸ್ ಎಣ್ಣೆ ಹಚ್ಕೊಂಡು, ಸೊ ಅದಕ್ಕೆ ಹಚ್ಕೊಳ್ತಾ ಇದ್ದೀನಿ. ಅವರು ಆಂಟಿ ಅನ್ನಪೂರ್ಣ ಅಂಟ ಆಂಟಿ ಅದಾರ, ಮಾಡೆಲಾಗಿ ಕರ್ಕೊಂಡು ಹೋಗಿದ್ರು ನನಗೆ ನಿನ್ನೆ. ಸೊ ಹೇರ್ ಸ್ಟೈಲೆಲ್ಲ ಮಾಡಿದ್ರಲ್ಲ, ಎಲ್ಲ ಇದನ್ನು ಮಾಡಿದ್ರು, ಹೇರ್ ಸೆಟ್ಟಿಂಗ್ಸ್ ಎಲ್ಲ ಮಾಡಿದ್ರು. ಸೊ ಹಂಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ಕೂದಲೆಲ್ಲ ಫುಲ್ಲು ಡ್ರೈ ಆಗಿಬಿಟ್ಟು. ಆ್ಯಕ್ಚುಲಿ ನಾನು ಹೊರಗೆ ಹಚ್ಕೊತೀನಿ, ಒಳಗೆ ಹಚ್ಕೊಳಲ್ಲ. ಬಟ್ ಹೊರಗೆ ಫುಲ್ಲು ಚಳಿ ಐತೆ, ಕುಂದ್ರಕ್ಕಾಗಲ್ಲ ನನಗೆ. ಸೊ ಅದಕ್ಕೋಸ್ಕರ ಇಲ್ಲೇ ಹಚ್ಕೊತೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಸಾಕ್ಸ್ ಇದ್ದಾವೆ ತೊಳೆದಾಕಿ ಸ್ನಾನ ಮಾಡ್ತೀನಿ. ಇವತ್ತು ಮಧ್ಯಾಹ್ನ ಅಡುಗೆ ಏನಷ್ಟಿಲ್ಲ, ರಾತ್ರಿ ಸಂಜೆಗೆ ಅಡುಗೆ ಮಾಡ್ತೀನಿ. ಯಾಕಂದರೆ ಒಬ್ಬಳೇ ಅದಿನಲ್ಲ, ಅಷ್ಟು ನನಗೂ ಏನೂ ಊಟ ಅಷ್ಟು ಇದಿರಲ್ಲ. ಸ್ವಲ್ಪ ಅನ್ನ ಏನಾದರೂ ಮಾಡ್ಕೊತೀನಿ. ನೈಟ್ ನೋಡ್ತೀನಿ ಏನಾದರೂ ದಾಲ್ ಕಿಚಡಿ ಏನಾದರೂ ಮಾಡ್ತೀನಂತೆ. ಸ್ವಲ್ಪ ಕರಿಬೇವು ಬೇಕಾಗಿತ್ತು ಸನ್ನಿಧಿ ಅಕ್ಕನ ಕಡೆ ಇಸ್ಕೊಂಬರ್ತೀನಿ, ಅವ್ರದ್ದು ಮರ ಐತಲ್ಲ ಅಲ್ಲಿ. ಸೊ ಅದಕ್ಕೆ ಅಪ್ಪ ಇಸ್ಕೊತೀನಿ. ಹ್ಞೂ ಕೊಬ್ಬರಿ ಎಣ್ಣೆ ಹಚ್ಕೊಂಡಷ್ಟೇನು ಫೀಲ್ ಆಗಲ್ಲ ಫ್ರೆಂಡ್ಸ್. ಇದು ಕೊಬ್ಬರಿ ಎಣ್ಣೆ ಸ್ವಲ್ಪ ತಂಪು ಅನಿಸ್ತತಿ ಎಂತ. ಓಯ್ ಕೆಂಚು, ಫುಲ್ ನಿದ್ದೆ ಹೊಡಿತಾನೆ ಈಗ. ಕಟ್ಕೊಂಡು ಸಾಕ್ಸ್ ಎಲ್ಲ ತೊಳೆದಾಕಿ ಸ್ನಾನ ಮಾಡಬೇಕು. ಇಷ್ಟೇ ಸಾಕು ಅನ್ಕೊಂತೀನಿ. ಟೈಮ್ ಇನ್ನೂ ಹತ್ತಾಗಿ ಹನ್ನೊಂದು ಆಗಿಲ್ಲ ಟೈಮ್, ಇನ್ನೂ ಟೈಮ್ ಹನ್ನೊಂದು ಆಗಿಲ್ಲ. ಕೊಬ್ಬರಿ ಎಣ್ಣೆ ಥರ ಈ ಎಣ್ಣೆ ಮಖಕ್ಕೆ ಹಚ್ಕೋಬಾರ್ದು ಫ್ರೆಂಡ್ಸ್, ಯಾಕಂದರೆ ಇದು ಅಷ್ಟು ಪ್ಯೂರ್ ಇರೋಂಗಿಲ್ಲ, ಎಲ್ಲ ಸ್ಮೆಲ್ ಇದ್ರದ್ದೆಲ್ಲ ಬಳಸಿರ್ತಾರಲ್ಲ. ಸೊ ಹಂಗಾಗಿ ಫೇಸಿಗೆ ಅಷ್ಟು ಒಳ್ಳೇದಲ್ಲ, ಹಚ್ಕೋಬಾರ್ದು. ನಾವು ಕೊಬ್ಬರಿ ಎಣ್ಣೆ ಹಚ್ಕೊಂಡಾಗೆಲ್ಲ ಹಿಂಗೆ ಹಿಂಗೆ ಹಚ್ಕೊಳಕ್ಕೆ ಹೋಗ್ತೀವಿ. ಈಗ ನನ್ನ ಕೈ ಎಲ್ಲಿಗೆ ಹೋಗ್ತಿತ್ತು ನೋಡಿ. ಬನ್ನಿ ಆಮೇಲೆ ಸಿಗ್ತೀನಂತೆ, ಓಕೆನಾ? ಬನ್ನಿ ಫ್ರೆಂಡ್ಸ್, ನಂದು ಸ್ನಾನ ಪೂಜೆ ಎಲ್ಲ ಆಯಿತು. ಕರ್ಬೇವು ಖಾಲಿ ಆಗೈತಿ. ಸನ್ನಿಧಿ ಅಕ್ಕನ ಕಡೆ ಮನೆ ಕಡೆ ಐತಿ ಅವ್ರದ್ದು ಕರ್ಬೇವಿನ ಮರ ಐತಿ.
ಹರ್ಕೊಂಬರ ನಾನು ಫೋನ್ ಹಚ್ಚಿದ್ದೆ, ಚಲೋ ಐತಾ ಏನು ಹೆಂಗೈತಿ ಅಂದರೆ ಮೂಡುಗಾಳೈತಲ್ಲ ಎಲ್ಲ ಇದು ಆಗಿರ್ತೈತೆ ಅಂತ ಕೇಳಿದೆ. ಚೆನ್ನಾಗೈತೆ, ಮ್ಯಾಗದು ಕರ್ಕೊಂಡ್ರೆ ಚೆನ್ನಾಗೈತೆ ಬಾ ಅಂದ. ಹ್ಞೂ, ಹರ್ಕೊಂಬರೋಣ. ಬಿಸಿಲು ಚೆನ್ನಾಗೈತೆ. ಮರ ಸ್ವಲ್ಪ ಎಲ್ಲ ಒಣಗ್ದಂಗೆ. ಅಕ್ಕ ಅಕ್ಕ ಅದಂತೂ ಮಕ್ಕೊಂಡೇನ?
ಅಮ್ಮ ಇಲ್ಲ, ನಂಗೆ ಸ್ವಲ್ಪ ನೀನು ಕಟ್ಟಕ್ಕೆ ತೊಗೊಂಬಂದೆ.
ನಾನು ಮನೇಲಿದ್ದ ಕೇಳ್ಬೇಕು ಅನ್ಕೊಂಡೆ, ಆಗಲಿಲ್ಲ.
ನೀ ಹಾಕು ಆತ್ ಕೆಲಸ.
ಕೆಲಸ ಆಗೈತಿ, ಅಡಿಗೆ ಏನಿಲ್ಲ. ಮತ್ತೆ ಇವತ್ತು ಹಾವೇರಿಗೆ ಹೋಗ್ಯಾರ ಅಕ್ಕ, ಸೀದಾ ರಾತ್ರಿಗೆ ಅಡಿಗೆ. ಇನ್ನೂ ಸ್ವಲ್ಪ ಅನ್ನ ಐತಾ ನೋಡಿದ್ರೆ ಅದೇನಾರ ಒಂದು ಸ್ವಲ್ಪ ಅನ್ನ ಗಿನ್ನ ಏನಾರ ಮಾಡ್ಕೊಂಡು. ನೀವು ಮನೆ ಕಟ್ಟಾರೇನ?
ವೈಭವ ಮಾತೆ ವೈಭವ. ಯಾಕೆ ಉದ್ರಲ್ಲ ಇನ್ನ? ಉದ್ರಬೇಕ. ಅವಾಗ ಒಂದು ಸ್ವಲ್ಪ ಉದುರ್ತ.
ಮೊನ್ನೆನೂ ನಮ್ಮ ಅತ್ತೆಯರು ಸನ್ನಿಧಿ ಕಡೆ ಐತಲ್ಲ ಕರ್ಬೇವು ಅಂದ್ರ, ಇಲ್ರಿ ಅದು ಈಗ ಉದ್ರಾತೈತಿ.
ಹಾಂ ಹಾಂ ಉದ್ರ ಅದು. ಹಾಂ, ಹಂಗೆ ಐತ್ಲ, ಹಿಂಗೆ ತೊಗೊಳಕ ಮನ್ಸು ಬರಂಗಿಲ್ಲ. ನಾನು ಮೊನ್ನೆ ಇಲ್ಲೇ ಬಂದು ಮುರ್ಕೊಂಡೋಗೇನಿ. ಅವಾಗ ಚಲೋ ಚಲೋ ಸಿಕ್ಕೈತೆ, ಈಗ ಭಾಳ ಸಿಗಕ್ಕೆ ಟೈಮ್ ಇಲ್ಲ ಅದಕ್ಕೆ.
ಆ ಕಡೆ ಚೆನ್ನಾಗೈತಲ್ಲ
ಹ್ಞೂ ಹ್ಞೂ, ಆ ಕಡೆ ಐತೆ. ಆ ಕಡೆ ಕೊಲ್ತೊಂಬರ್ಲೇನ ಹೋಗಿ? ಹಾಂ ಹಾಂ, ಆ ಕಡೆದು ಹಿಂಗೆ ಇಳ್ಕೊಳಕತ್ ನೋಡಿ, ಬರ್ತೀನಿ.
ಬರ್ತೀಯನ? ಹ್ಞೂ.
ಇಲ್ಲಿ ಚೆನ್ನಾಗೈತಿ ಫ್ರೆಂಡ್ಸ್. ಇಲ್ಲೆಲ್ಲ ಮುರ್ಕೊಂಡಾರ ಕೈಗೆ ಸಿಕ್ಕಿದ್ದೆಲ್ಲ. ಅಕ್ಕ ಚಡಿ ತರಕ್ಕೆ ಹೋಗ ರೆಡಿ ಹದ್ದು ರಣ ಹದ್ದು. ಅಯ್ಯೋ ನೆನಪಾದಾಗ ಹರ್ಕೊಂಬಿಡ್ಬೇಕು, ಇಲ್ಲಾಂದ್ರೆ ಆಗೋದಿಲ್ಲ. ಎರಡಿದಾವು. ಹಾಂ ಹಾಂ ಸಿಗ್ತೈತಿ. ಅಯ್ಯೋ ದೇವಾ. ಹಾ ಎಲ್ಲ ಕರ್ಬೇವು ಹರ್ಕೊಳಕ್ ಬಂದ, ಆ ಸಿಗವಲ್ದಾಗಿತ್ತ, ಅದಕ್ಕೆ ಮತ್ತೆ ಅಕ್ಕ ಇದನ್ನ ತಂದು ಕೊಟ್ಲು. ನಾಷ್ಟ ಅಕ್ಕ ಹಾಯ್ ಮಾಡಿ ವಿಡಿಯೋಕ್. ಅಯ್ಯೋ
ಯಾಕ?
ಅದು ಒಣಗ್ದಂಗೆ ಆಗೈತಲ್ಲಕ್ಕ, ಅಲ್ಲೇ ಹೋಗ್ಬೇಕಿತ್ತು.
ಹಾಂ ಎಳ್ಕೊಂಡು ಬಂದ್ರೆ ಬರಲಿ, ಇಲ್ಲ ಅಂದ್ರೆ ಅಲ್ಲೇ ಟ ಹಿಂಗೆ ಮುರಿದು ಬಿಡ್ತೇನೆ ನೋಡು. ಮುರಿಯೋಕ್ಕಾಗತ್ತ? ಭಾಳ ಆ ಕಡೆ ಬಿಡುತ್ತೆ. ಸಣ್ಣ ಹುಡುಗರು ಹತ್ತು ಬದ ಅವಕ್ಕೂ ಹರ್ಯಾಕೆ ಗೊತ್ತಾಗಂಗಿಲ್ಲ. ಗಿಡ ಗಟ್ಟಿ ಐತಿ. ಸಣ್ಣ ಹುಡುಗರು.
ಹ್ಞೂ ಸೊಳ್ಳೆ ಇಲ್ಲ ಹಂಗಿಲ್ಲ.
ಹಾಂ ಹಾಂ
ಅದೇ ನನಗೊಂದು ಈಟ್ ಸಿಕ್ಕರೆ ಸಾಕು.
ಹಾಂ ಅಷ್ಟು ಮುರ್ಕೊಂಬಿಡ ಹಂಗಂದ್ರೆ.
ಹ್ಞೂ ಇದು ತಿರ್ಗಕ್ಕವಲ್ಲ,
ಹ್ಞೂ ಅದೇ ಮಾಡ್ತೈತೆ.
ಅದು ದಪ್ಪಕತ್ತಲ್ಲ.
ಹ್ಞೂ ಅದು ದಪ್ಪ ಆಕತಿ ಅದ್ರಾಗ.
ನಿಂದು ಅಡಿಗೆ ಆಗೈತಕ್ಕ?
ಅಡಿಗೆ ನಂದದ ಈಗ ಸಾಂಬಾರು ಕುಕ್ಕರ್ ವಿಜಿಲ್ ಹೊಡ್ಸಿಟ್ಟಿನಿ.
ಅಣ್ಣ ಹೊರಗೆ ಹೋಗತ್ತೀನಿ.
ಅದಾನ ನಾನು ಕುಂತಾನ
ಧೂಳು ನೋಡು
ದೂಡ.
ಗಾಡಿದು
ಹ್ಞೂ ಮತ್ತೆ
ಮನೆ ಒಳಗಿಂದ ಧೂಳು ಕುಂದಿರ್ತೈತಿ.
ಹಾಕತ್ತಾಳ ಅಕ್ಕ. ಹ್ಞೂ ಮನ್ಯಾಗ ರೂಢಿನ ಒಂದಿನ ವರ್ಷಿಲ್ಲ ಅಂದ್ರೆ ಹೆಂಗೆ ಕುಂದಿರ್ತೈತಿ.
ಹ್ಞೂ ತಿರ್ಗಾಕವಲ್ಲಾಗತ್ತದ.
ಅದ ನಾನು ಮುರ್ಲೇನು? ಹ್ಞೂ ಬಂತಾ?
ಹಾಂ ಈಗ
ಹಾಂ ಹಾಂ ಮೂರ್ನಾಗ ಏನೋ ಬಗ್ಗೆ ಚಂದ ಇಟ್ಟಿದ್ರು ಮೊನ್ನೆ.
ಏನು ಮೂರನೇ?
ಕರ್ಮೆ ಸೊಪ್ಪು ಕೊತ್ತಂಬರಿ ಇರ್ಬಿಡಲಿ. ಅಯ್ಯ ಎಲ್ಲ ಕೆಳಗೆ ಬಿತ್ತು ನಡೀತೈತೆ.
ಹ್ಞೂ ಸಾಕು ಬಾ ಅಷ್ಟ, ಸಾಕು ಬಾ.
ಏನಟ್ ಬೇಕನ? ಹಿಂಗೆ ಹೇಳ್ಕೊಂಡು ಅಲ್ಲಿ ಬರಲ್ಲ.
ಹ್ಞೂ
ಆ ಕಡೆ ನೋಡಿ ಸುಷ್ಮಾ, ಅಲ್ಲಿ ಚಲೋ ಐತದ. ಅದು ನಿನಗೆ ಹಿಂಗೆ ಹೇಳಿದ್ರೆ ಬರ್ತತಾನೆ. ಆ ಕಡೆ ಇಲ್ಲಿ ಹೋಗಿ, ಇಲ್ಲಿ ಹೋಗ್ಕೇನ, ಇಲ್ಲಿ ಹಿಂಗೆ ಹೋಗಿ ಹಿಂಗೆ.
ಯಾರು ಇಲ್ಲ
ಹಾಂ ಹೋಗಿಲ್ಲ. ಅವು ಚಂದ ಅದ ನೋಡು ಆ ಕಡೆ. ಹ್ಞೂ ಹಾಂ ಎಳ್ಕೊ ನಿನ್ನ ಕಡೆ ಬರ್ಬೋದ.
ಇವ
ಹಾಂ ಎಳ್ಕೊಂಡ ಬರಲ್ಲ.
ಹ್ಞೂ ಬರ್ತೈತೇನ ಮತ್ತು ಸುಮ್ಮನೆ
ಹಾಂ ಬರ್ತತೆ ಕೈಲೇ ಎಳ್ಕೊ ಎಳ್ಕ. ಹಾಂ ನೋಡಲ್ಲಿ ನಿನ್ನ ಕೈ ಉದ್ದದವ. ನಾನು ಹಂಗೆ ಮಾಡ್ತೀನಿ, ಅಲ್ಲಿ ಹೋಗಿ ಎಲ್ಲ ಮುರಿದು ಬಿಡ್ತೀನಿ. ಅದು ತಿರ್ಗಿಸೋದು ಭಾಳ ಹೊತ್ತಾಕತಿ.
ಅಯ್ಯವ್ವ, ನಾನು ಹಂಗೆ ಕಾಲಿಡಲ್ಲ, ಹೆದರಿಕೆ ಕತಿ. ನೀವು ಇಟ್ಟಿಲ್ಲ ಹಂಗೆ ಇಡಲ್ಲ ನಾನು, ಹೆದರಿಕೆ ಆಕತ್ ಕಾಲ. ಅಲ್ಲೇ ನಿಂತ ಮರ್ಕೊಂತೀನಿ.
ಅಂದ್ರೆ ಗ್ರಿಪ್ ಸಿಗ್ತೈತಿ.
ಹಾಂ ಹಾಂ ಬಾ.
ನಿನಗಷ್ಟು ಬೇಕು ಇದ್ರ ತಗೋ.
ಇದು ಬೇಡ, ನೀನೇ ಚಂದ ಐತಿ. ಇನ್ನೊಂದಿಟ್ಟು ಬೇರೆ ಕೊಡು ನನಗಾದ್ರೆ, ನಂದು ಖಾಲಿ.
ಏ ಅದ್ರಾಗ ತಗೋ, ನನಗೆ ಬ್ಯಾಡ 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 ಸಾಕು.
ಏ ಯಾಕೆ?
ಅಲ್ಲೋಟ್ ಕೆಳಗೆ ಊಟ ಹಾಕತ್ತಲ್ಲ ನೀನು, ಸಾಕು. ಅದ್ರಾಗ ಅಷ್ಟು ತಗೋಣ.
ಹ್ಞೂ ಹಾಂ
ಮತ್ತೆ ಇನ್ನೊಂದು ಹದಿನ ಆರಾಮ್ ಒಂದು ಹದಿನೈದು ದಿನ ಆಕತ್, ಮತ್ತೆ ಸಿಗಿತೈತವ.
ಹಾಂ ಮತ್ತೆ ಸಿಗ್ತೈತೆ.
ಹಾಂ ಅಟ್ಲ ಜಾಕಿ ಮ್ಯಾನ್ ಜಾಕಿ ಮ್ಯಾನ್.
ಹ್ಞೂ ಹ್ಞೂ ಮುಂದೆ ಬಂದು. ಹ್ಞೂ ಸುಷ್ಮಾ ಬಾರ ನೀವು
ಯಾರೇ
ನೀವು ಅದಕ್ಕೆ ನಾವು
ಅಯ್ಯೋ ಬಡಿತಾನೆ
ಇಲ್ಲ ಇಲ್ಲ
ನೋಡಿ ಫ್ರೆಂಡ್ಸ್.
ಆಯ್ತು.
ಹ್ಞೂ
ಇಲ್ಲೊಂದು ಬೇಜಾರು ಬರ್.
ನೀರ್ನಾಗ ಹಿಂಗೆ ಎದ್ದು ಇಟ್ಬಿಟ್ರೆಲ್ಲ ಧೂಳು ಹೋಕತ್ತಲ್ಲ.
ಹಾಂ ಹಂಗೆ ತೊಳೆದಿಟ್ರೆ ಆಯ್ತಾ?
ಇದ್ಯಾಕಿಲ್ಲ ಅಕ್ಕ? ಹಾಂ ಇಲ್ಲಕ್ಕ, ಹಿಂಗ ನೀವು ಹಿಂಗೆ ಎದ್ದು ಇಡ್ಬೇಕು.
ತೊಳೆದು ಬಿಟ್ಟು ಬಿಡಪ್ಪ. ಹ್ಞೂ ಅದು ಒಳಗಿಂದ.
ಹಿಂಗ ಇಟ್ಟಾದ್ಮೇಲೆ ನೀರೆಲ್ಲ ಹಿಡಿದಾದ್ಮೇಲೆ ಒಣಗ್ದಂಗೆ ಆಕತಿ, ಅವಾಗ ತೆರಿಬೇಕು ನೀನು.
ಹ್ಞೂ ಬಾ ನೀರೊಳಗೆ ಏನಿತ್ತು ಬ್ಯಾಡ, ಮತ್ತೆ ನಾ ಮತ್ತೆ ಮಾಡ್ಕೊತಿರ್ತೀನಿ.
ಇನ್ನೂ ಸ್ವಲ್ಪ ತಗೋ ನೀನು. ಏ ತಗೋ, ನಾನು ಬ್ಯಾಡ ಇಟ್ಟಕೊಂಡು. ಹ್ಞೂ ಬ್ಯಾಡ ತಗೋ, ಇನ್ನೊಂದು ತಗೋ, ಇನ್ನೊಂದು ಇಸ್ಲಿ ಇದು ತಗೋ.
ಚಲೋ ಐತಿ. ಏ ತಗೋ ತಗೋರ ನೀನು ಸುಷ್ಮಾ, ಎಷ್ಟು ತಗೋತೀನಿ ನೀನು ಹಂಗಂದ್ರೆ?
ಏ ತಗೋರ, ಇಲ್ಲಿ ತಗೋ, ಅದನ್ನ ಆ ಕಡೆ ತಗೋ ಸಾಕು. ಮತ್ತೆ ಬರ್ತ ಸಾಕು. ಇದು ಇದು ಎಷ್ಟು ಇನ್ನು ಒಂದು ಹದಿನೈದು ದಿನ ಆಗತ್ತೆ ಆರಾಮ್.
ಹೌದಾ?
ಈಗ ಚಟ್ನಿನ ಇರ್ಲಿ ತಗೋ, ನಾವಾದ್ರೂ ಹೊಟ್ಟೆಗೆ ತಿನ್ನೋದ, ನೀ ಆದ್ರೂ ಹೊಟ್ಟೆಗೆ.
ಚಂದ ಐತಿ ದಸೆ ಹೋಯ್ತು ನಿನಗೆ. ನಿನಗೆ ಹೊಳ ಹೊಳ ಬರಂಗಿಲ್ಲ, ಯಾವಾಗ ಬರ್ತೀನಿ ನಾನು.
ಹ್ಞೂ
ಮತ್ತೆ ಬೇಕಂದ್ರೆ ಹತ್ತಿ ಹತ್ತೀನಿ.
ಹ್ಞೂ ಅಯ್ಯೋ ಎಂಥ ಬಿಸಿ.